ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ನಿನ್ನೆಯ ತೀರ್ಪು ಏನು, ಮೊನ್ನೆ ತೀರ್ಪು ಏನು ಬಂದಿತ್ತು, ಅಪರಾಧಿ ಅಂತ ಹೇಳಿ ಏನು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಏನು ಜೀವಮಾನ ಪರ್ಯಂತ ಏನು ಪ್ರಜ್ವಲ್ನ ಏನು ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ ಮನೆ ಕೆಲಸದ ಆಕೆ ಇವತ್ತು ಏನು ತೀರ್ಪು ಬಂದಿದೆ, ಇವತ್ತು ಜೀವಾವಧಿ ಶಿಕ್ಷೆ. ಎಲ್ಲರೂ ಏನು ಮಾಡೋಕ್ಕಾಗಲ್ಲ, ತಪ್ಪು ಮಾಡಿದ್ದಾರೆ, ತಪ್ಪನ್ನ ಅನುಭವಿಸ್ಲೇಬೇಕು ಪ್ರಜ್ವಲ್ ರೇವಣ್ಣ. ಅದಕ್ಕೆ ದೇವೇಗೌಡರು ಏನು ಮಾಡಬೇಕು? ದೇವೇಗೌಡರು ಎಂಥ ಒಂದು ಇದೇ ಜೀವ, ಎಂಥ ಹೋರಾಟಗಾರರು, ಎಂಥ ವಿರೋಧ ಪಕ್ಷದ ನಾಯಕ, ಎಂಥ ನೀರಾವರಿ ಸಚಿವ, ಎಂಥ ಮಾಜಿ ಪ್ರಧಾನಮಂತ್ರಿಗಳು, ಇವತ್ತು ಕೆಂಪು ಕೋಟೆ ಮೇಲೆ ನಿಂತು ಬಾವುಟವನ್ನು ಹಾರಿಸಂತ ಪ್ರಧಾನಮಂತ್ರಿ ಎಲ್ಲ ಒಂದ್ ಕಡೆ ಕುಟುಂಬದಲ್ಲಿ ಮಾಡಿದಂಥ ತಪ್ಪಿಗೆ ದೇವೇಗೌಡರು ಯಾಕೆ ಹೊರೆ ಹೊರಬೇಕು? ಅವ್ರ ಮೇಲೆ ಯಾಕೆ ಅವಹೇಳನಕಾರಿಯಾಗಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ಗಳನ್ನ ಹಾಕ್ಬೇಕು? ಎಲ್ಲೋ ಒಂದ್ ಕಡೆ ಮೊಮ್ಮಗ ಮಾಡಿದ್ದಾನೆ, ಅದಕ್ಕೆ ತಪ್ಪಾಗುತ್ತೆ. ಕಾನೂನಿದೆ, ಚೌಕಟ್ಟಿದೆ, ಶಿಕ್ಷೆ ಆಗಿದೆ, ಅನುಭವಿಸ್ತಾನೆ. ದೇವೇಗೌಡರ ಮೇಲೆ ಯಾಕೆ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕೋದು, ಸಾಮಾಜಿಕ ಜಾಲತಾಣದಲ್ಲಿ ಹೀಯಾಳಿಸೋದು? ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವ್ರಿಗೂ ನಾನು ಕೇಳುವ 5 ಪ್ರಶ್ನೆಗಳು. ಎಲ್ಲೋ ಒಂದ್ ಕಡೆ ನೆಹರು ಅವರ ಕುಟುಂಬದ, ಮೊದಲೇದು ನೆಹರು ಅವರ ಕುಟುಂಬದ ಮೇನಕಾ ಗಾಂಧಿ ಮತ್ತೆ ವರುಣ್ ಗಾಂಧಿಯವರು ಯಾಕೆ ಕಾಂಗ್ರೆಸ್ನ ಬಿಟ್ಟು ಬಿಜೆಪಿಗೆ ಹೋಗಿ ಸ್ಪರ್ಧೆ ಮಾಡಿ MP election ಅಲ್ಲಿ ಗೆದ್ದಿದ್ದು ಯಾಕೆ? ಮತ್ತೆ DK Shivakumar ಅವರು ತಮ್ಮ DK Suresh ಅವರ ವೈವಾಹಿಕ ಜೀವನ ಯಾಕೆ ಸರಿ ಇಲ್ಲ, ಅದು ರಾಜ್ಯದ ಜನತೆ ಮುಂದೆ ಇಡ್ಲಿ. ಮತ್ತೆ ಹಾಗೆ ಮೂರನೇದು ಏನು ರಾಹುಲ್ ಗಾಂಧಿ ಯಾಕೆ ಇನ್ನೂ ಮದುವೆ ಆಗ್ದೇನೆ 55 ವರ್ಷ ಕಳೆದ್ರೂ ಸಹ ಯಾಕೆ ಮದುವೆ ಆಗಿಲ್ಲ, ಕಾರಣ ಕೊಳ್ಳಿ ರಾಜ್ಯದ ಜನತೆ ಮುಂದೆ. ಮತ್ತೆ ಹಾಗೆಯೇ ಸಿದ್ದರಾಮಯ್ಯರ ಮಗ ರಾಕೇಶ್ ಬ್ರೆಜಿಲ್ಗೆ ಹೋಗಿ ಏನು ಅಲ್ಲೇನಾಯ್ತು ಏನೋ ಗೊತ್ತಿಲ್ಲ, ಅದು ತನಿಖೆ ಆಗಲಿ. ಮತ್ತೆ ಅಲ್ಲಿನ ಒಂದು ಏನು ಏನಾಗಿದೆ ಅಲ್ಲಿ, ಆ ಒಂದು ಪರಿಸ್ಥಿತಿ ಯಾಕೆ ಇವತ್ತು ರಾಜ್ಯದ ಜನತೆಗೆ ಇನ್ನೂ ಗೊತ್ತಿಲ್ಲ. ರಾಕೇಶ್ನ ಸಿದ್ದರಾಮಯ್ಯನವರ ಒಂದು ಮರಣ ಏನು ಬ್ರೆಜಿಲ್ ಆಗಿದ್ದು ಏನು, ಅದಕ್ಕೆ ಉತ್ತರ ಕೊಡಲಿ. ಐದನೇದು ಪರಮೇಶ್ವರ್ ಅವರ ಮಗ ಲಿಂಗ ಪರಿವರ್ತನೆಯಾಗಿ ಗಂಡಿಂದ ಹೆಣ್ಣಾಗಿ ಯಾಕೆ ಆಗಿದ್ದು, ಅದು ಜನಸಾಮಾನ್ಯರು ಚರ್ಚೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಚರ್ಚೆಗಳಾಗಲಿ. ಮತ್ತೆ ಹಾಗೆ ಇವತ್ತು ಪ್ರಜ್ವಲ್ ಮಾಡಿದಂಥ ತಪ್ಪಿಗೆ ಇವತ್ತು ದೇವೇಗೌಡರನ್ನ ಅವಹೇಳನಕಾರಿಯಾಗಿ ಮಾಡೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡೋದು, ಎಲ್ಲಿ ದೇವೇಗೌಡರು ಈ ಒಂದು ಕಾಲ್ದುಡುಗು ಯಾರು ಇಡೀ ರಾಜ್ಯದ ಜನತೆಯಲ್ಲಿ ಇವತ್ತು ರೈತರ ಪರ ನಿಂತಿರುವಂಥ ಹೋರಾಟಗಾರರ ಅಂದ್ರೆ ಅದು ಒಬ್ಬರೇ, ಅದು ದೇವೇಗೌಡರು. ಅಂಥ ವ್ಯಕ್ತಿತ್ವ ಬಗ್ಗೆ ಇವತ್ತು ಕೆಂಪುಕೋಟೆ ಮೇಲೆ ಬಾವುಟ ಹಾರಿಸಂಥ ವ್ಯಕ್ತಿ ಮೇಲೆ ಇವತ್ತು ಅವಹೇಳನಕಾರಿ. ಎಲ್ಲ ಒಂದ್ ಕಡೆ ಇವತ್ತು ಸಂತೋಷ್ ಗಜಾನನ ಭಟ್ ಅವರು ನ್ಯಾಯಾಧೀಶರವರು ತೀರ್ಪು ಕೊಟ್ಟಿದ್ದಾರೆ, ಎಲ್ಲರೂ ತಲೆ ಬಾಗಬೇಕು. ಇಡೀ ಒಂದು ವ್ಯವಸ್ಥೆ ಏನು ಅನ್ಯಾಯ ಆಗಿತ್ತು, ಇವತ್ತು ಏನು ಹೆಣ್ಮಕ್ಳುಗಳಿಗಾಗಿತ್ತು, ಅವ್ರ ಮೇಲೆ 1500 ಏನು ವಿಡಿಯೋಗಳಿದೆ, 3,500 ಫೋಟೋಗಳಿದೆ ಅಂತ ಏನು ಕಾನೂನು ಒಂದು ಚೌಕಟ್ಟಲ್ಲಿ ಏನೇನು ನಡೀತಿತ್ತು ಅದರಿಂದ ಅದು ಇವತ್ತು ಕಾನೂನಲ್ಲಿ ಎಲ್ಲವೂ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಇವತ್ತು ಕಾಂಗ್ರೆಸ್ನವರು ಟೀಕೆ ಮಾಡುವಂಥದ್ದು ಏನು ಪ್ರಮೇಯ ಏನಿಲ್ಲ. ರಾಜ್ಯದ ಜನತೆಗೆ ಎಲ್ಲವೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ದೇವೇಗೌಡರು ಹೋರಾಟಗಳು ಇನ್ನೂ ಮಾಡ್ತಾರೆ. 93 ವರ್ಷ ಆದರೂ ಸಹ ಎಲ್ಲೋ ಒಂದು ಕಡೆ ಕುಟುಂಬದ ಒಬ್ಬರು ಮಾಡಿದರಿಗೆ ಅದು ದೇವೇಗೌಡರು ಹೊಣೆ ಅಲ್ಲ. ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ನಿಮ್ಮ ಮನೆಗಳಲ್ಲೂ ಸಹ ಆಗುತ್ತೆ. ಎಲ್ಲೋ ಒಂದು ಕಡೆ ನೀವು ಒಳ್ಳೆಯವರಾಗಿದ್ರು ನಿಮ್ಮ ಮೊಮ್ಮಕ್ಕಳು ಮೊಮ್ಮಕ್ಕಳು ಯಾರೋ ಒಬ್ರು ತಪ್ಪು ಮಾಡಿ ಅರ್ಧಾರಿ ಇಡುತ್ತೆ. ಅದು ವಯಸ್ಸು, ಆ ವಯಸ್ಸಿನಿಂದ ಎಲ್ಲೋ ಒಂದು ಕಡೆ ದಾರಿ ತಪ್ಪೋದು, ಅದಕ್ಕೆ ಯಾರು ಹೊಣೆ ಇಲ್ಲ. ಅದಕ್ಕೆ ಶಿಕ್ಷೆ ಅನುಭವಿಸ್ತಿದ್ದಾನೆ ಪ್ರಜ್ವಲ್. ಇವತ್ತು ರಾಕೇಶ್ ಶೆಟ್ಟಿ ಬಗ್ಗೆ ಹೇಳಬೇಕು. ಇವತ್ತು ಪವರ್ ಚಾನೆಲ್ನ ರಾಕೇಶ್ ಶೆಟ್ಟಿ ಏನು ಪುಂಖಾನುಪುಂಖವಾಗಿ ಇವತ್ತು ದೇವೇಗೌಡರ ಕುಟುಂಬದ ಬಗ್ಗೆ ಏನು ಸತ್ಯಕ್ಕೆ ಜಯ, ದೇವೇಗೌಡರ ಕುಟುಂಬಕ್ಕೆ ಹಿನ್ನಡೆ, ಹಂಗೆ ಹಿಂಗೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಡ್ತಿದ್ದಾನೆ ರಾಕೇಶ್ ಶೆಟ್ಟಿ. ರಾಕೇಶ್ ಶೆಟ್ಟಿ ಅವರ ಒಂದು ತಿಳ್ಕೊಳ್ಳಿ, ದೇವೇಗೌಡರ ಬಗ್ಗೆ ಟೀಕೆ ಮಾಡಬೇಕು ಅಂದರೆ ನಿಮಗೆ ನೈತಿಕತೆ ಇಲ್ಲ. ನೀವು ಆ ಚಾನಲ್ ಯಾರು ಹಿಂದೆ ಇದ್ದಾರೋ ಮುಂದೆ ಇದ್ದಾರೋ, ಆ ಚಾನಲಲ್ಲಿ ಯಾರು ನಿಮಗೆ ಬೆನ್ನೆಲುಬಾಗಿ ನಿಂತು ಇವನ್ನೆಲ್ಲ ಮಾಡಿಸ್ತಿದ್ದಾರೋ ಗೊತ್ತಿಲ್ಲ. ಆದರೆ ದೇವೇಗೌಡರ ಬಗ್ಗೆ ಮಾತಾಡ್ಬೇಕಂದ್ರೆ ನೈತಿಕತೆ ಇಟ್ಕೊಂಡು ಜವಾಬ್ದಾರಿ ಇಟ್ಕೊಂಡು ಮಾತಾಡಿ ರಾಕೇಶ್ ಶೆಟ್ಟಿ ಅವರೇ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರ ಈ ನಾನು ಕೇಳಿರುವಂಥ 5 ಪ್ರಶ್ನೆಗಳಿಗೆ ಉತ್ತರ ಕೊಡಿ. ರಾಹುಲ್ ಗಾಂಧಿ ಮತ್ತೆ ಯಾಕೆ ಮದುವೆ ಆಗಿಲ್ಲ, ಮತ್ತೆ ಪರಮೇಶ್ವರ್ ಅವರ ಮಗ ಯಾಕೆ ಲಿಂಗ ಪರಿವರ್ತನೆ ಆಯಿತು, ಮತ್ತೆ DK Shivakumar ಅವರ ತಮ್ಮ DK Suresh ಅವರು ವೈವಾಹಿಕ ಜೀವನ ರಾಜ್ಯ ಜನತೆಗೆ ತೆರೆದಿಡಿ, ಮತ್ತೆ ಸಿದ್ದರಾಮಯ್ಯ ಮಗ ರಾಕೇಶ್ ಸಿದ್ದರಾಮಯ್ಯ ಬ್ರೆಜಿಲ್ಗೆ ಹೋಗಿ ಹತ್ಯೆಯಾಗಿದ್ದು ಯಾಕೆ, ಮತ್ತೆ ಹಾಗೆಯೇ ಇವತ್ತು ರಾಹುಲ್ ಗಾಂಧಿ ಯಾಕೆ ಇನ್ನ 55 ವರ್ಷ ಕಳೆದ್ರು ಮದುವೆ ಆಗಿಲ್ಲ, ಎಲ್ಲ ಒಂದ್ ಕಡೆ ಎಲ್ಲವೂ ಪ್ರಶ್ನೆ ಆಗಿದೆ. ಆ 5 ಪ್ರಶ್ನೆಗಳಿಗೆ ನೀವು ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲೋ ಒಂದ್ ಕಡೆ ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡೋದನ್ನ ಬಿಡಿ. ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅವರ ಜವಾಬ್ದಾರಿಯುತವಾಗಿ ರಾಜ್ಯದ ಪರ ತೆಂಗು ಬೆಳೆಗಾರರು, ಅಡಿಕೆ ಬೆಳೆಗಾರರು, ಮಾವು ಬೆಳೆಗಾರರ ಪರ ಧ್ವನಿ ಎತ್ತುತ್ತಿದ್ದಾರೆ. ಅಂತ ಹೋರಾಟಗಾರ ನಮ್ಮ ಕುಮಾರಣ್ಣನವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಮ ದೇವೇಗೌಡರ ಅಪ್ಪಾಜಿಯವರು ಇವತ್ತು ಸಹ ಇಳಿ ವಯಸ್ಸಿನಲ್ಲೂ ಸಹ ಇವತ್ತು ರಾಜ್ಯಸಭೆಯಲ್ಲಿ ತಮ್ಮ ಹೋರಾಟವನ್ನು ಮುಂದುವರೆದಿದ್ದಾರೆ, ರೈತರ ಪರ ನಿಂತಿದ್ದಾರೆ. ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಿದೆ ಅಲ್ಲಿ ಹೋರಾಟಗಳು ಮಾಡ್ತಿದ್ದಾರೆ. ಪ್ರಜ್ವಲ್ ಮಾಡಿರುವ ಶಿಕ್ಷೆಗೆ ಅವನೇ ಅನುಭವಿಸ್ತಿದ್ದಾನೆ. ಇದಕ್ಕೆ ಯಾರೂ ಹೊಣೆ ಅಲ್ಲ. ಯಾವುದೇ ಕಾರಣಕ್ಕೂ JDS ಪಕ್ಷದ ಕಾರ್ಯಕರ್ತರಾಗಲಿ ಮತ್ತು ಯಾವುದೇ ಒಂದು ಅಭಿಮಾನಿಗಳಾಗಿ ಧೃತಿಗೆಡುವುದಂತೂ ಬೇಡ. ನಾನು ಕೇಳಿರುವಂಥ 5 ಪ್ರಶ್ನೆಗಳಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಾಯಕರುಗಳು, ಅಭಿಮಾನಿಗಳು ಉತ್ತರ ಕೊಡಲಿ ಅಂತೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.